ಹೆರಿಗೆ ನೋವಿನಿಂದ ಆಶ್ರಿತ ವಾರ್ಡ್ನ ಒಳಗಡೆ ಅಳ್ತಾ ಕಿರುಚ್ತಾ ಇದ್ರೆ ಅಮಯ್ ಹೊರಗಡೆ ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಓಡಾಡ್ತಾ ಟೆನ್ಷನ್ನಲ್ಲಿ ತನ್ನ ಕೈಗಳನ್ನ ಉಜ್ತಾ ಚಡಪಡಿಸ್ತಾ ಇದ್ದ. ಒಂದು ಗಂಟೆ ನಂತರ ಮಗುವಿನ ಅಳುವಿನ ಧ್ವನಿ ಕೇಳುತ್ತೆ. ತಕ್ಷಣ ವಾರ್ಡ್ನ ಬಾಗಿಲ ಬಳಿ ಹೋಗಿ ನಿಂತಿದ್ದ ಅಮಯ್ ತನ್ನ ಮಗುವನ್ನ ನೋಡೋಕೆ ಕಾಯ್ತಾ ಇದ್ದ. ಕೆಲ ನಿಮಿಷದ ನಂತರ ಡಾಕ್ಟರ್ ಮಗುನ ತಂದು ಅಮಯ್ನ ಮುಂದೆ ಹಿಡಿದು, ಕಂಗ್ರಾಟ್ಸ್ ಲಾಯರ್ ಸಾಹೇಬ್ರೆ, ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆ. ನಿಮ್ಮ ಮಗಳು ಮೂರುವರೆ ಕೆ ಜಿ ಇದ್ದಾಳೆ. ಅದಕ್ಕೆ ಅವಳ ಅಮ್ಮನಿಗೆ ಬಹಳ ಕಷ್ಟ ಕೊಟ್ಬಿಟ್ಲು. ಆದರೂ ನಿಮ್ಮ ಮಗು ತುಂಬಾ ಮುದ್ದಾಗಿದೆ ಅಂತ ನಿಧಾನವಾಗಿ ಅವನ ಕೈಗೆ ಮಗುನ ಕೊಡ್ತಾರೆ. ಕೆಂಪು ಕೆಂಪಾಗಿ ಗುಲಾಬಿ ಹೂವಿನ ಎಸಳುಗಳನ್ನ ಎರವಲು ಪಡೆದ ಹಾಗೆ ಮೃದುವಾಗಿದ್ದ ಮಗು ಅವನ ಕೈಯಲ್ಲಿ ಅಳ್ತಾ ಪುಟ್ಟ ಪುಟ್ಟ ಪಾದವನ್ನ ಅವನ ಎದೆಗೆ ತಾಗಿಸ್ತಾ ಇದ್ರೆ ಅಮಯ್ನ ಕಣ್ಣಲ್ಲಿ ನೀರು ತುಂಬಿತ್ತು. ಮಗುವಿನ ಹಣೆಗೆ ಅತಿ ಮೃದುವಾಗಿ ಮುತ್ತಿಟ್ಟು ಮಗುವಿನ ಪಾದಕ್ಕೆ ಮುತ್ತು ಕೊಟ್ಟು ತನ್ನ ತಾಯಿಯ ಕಡೆ ತಿರುಗಿ, ಅಮ್ಮ ಇಲ್ಲಿ ನೋಡಿ ನನ್ನ ಮಗಳು ಎಷ್ಟು ಮುದ್ದಾಗಿದೆ ನೋಡಿ ಅಮ್ಮ, ಪುಟ್ಟ ಪುಟ್ಟ ಕಾಲ್ಗಳು ಕೈಗಳು, ಓ ಎಷ್ಟು ಮೃದುವಾಗಿದ್ದಾಳೆ ನೋಡಿ ಅಮ್ಮ ಅಂತ ಎಲ್ಲರೂ ಬಂದು ಮಗುವಿನ ಸುತ್ತ ನಿಂತು ನೋಡಿ ಖುಷಿ ಪಡೋವಾಗ ಅಲ್ಲಿಗೆ ಬಂದ ನರ್ಸ್, ಸರ್ ಮಗುವನ್ನು ಅದರ ಅಮ್ಮನ ಹತ್ರ ಬಿಡಬೇಕು ಕೊಡಿ, ಅವರು ಹಾಲು ಕುಡಿಸ್ಬೇಕು ಅಂತ ಹೇಳಿದ್ರೆ, ಸಿಸ್ಟರ್ ನನ್ನ ವೈಫ್ನ ನೋಡಬೇಕು ಪ್ಲೀಸ್ ಅಂತ ಕೇಳ್ತಾನೆ. ಬನ್ನಿ ಸರ್ ಅಂತ ಕರ್ಕೊಂಡು ಹೋಗ್ತಾರೆ ಸಿಸ್ಟರ್. ಮಲಗಿದ್ದ ಆಶ್ರಿತಾಳ ಬಳಿ ಹೋಗಿ ಅವಳ ಹಣೆಗೆ ಮುತ್ತು ಕೊಟ್ಟು thank you ಕಣೆ ಆಶಿ ಅಂತ ಹೇಳ್ತಾನೆ ಅಮಯ್. ಆಗ ಆಶ್ರಿತಾ, ಈಗ ಖುಷಿ ಆಯ್ತಾ ಅಮ್ಮು, ನಿಮ್ಮ ಆಸೆ ಹಾಗೆ ಮಗಳು ಬಂದಿದ್ದು ಎಂದು ಮಗುವನ್ನ ತನ್ನ ಬಳಿ ಮಲಗಿಸ್ಕೊಳ್ತಾಳೆ. ಆಗ ಅಮಯ್, ಹೆಣ್ಮಗು ಬೇಕು ಅಂತ ಆಸೆ ಪಟ್ಟಿದ್ದು ನಿಜ, ಆದರೆ ನೀನು ನೋವು ಅನುಭವಿಸೋವಾಗ ಯಾವ ಮಗು ಆದರೂ ಓಕೆ, ನಿಂಗೆ ಜಾಸ್ತಿ ನೋವು ಕೊಡೋದು ಬೇಡ ಅಂತಲೇ ಪ್ರಾರ್ಥಿಸ್ತಾ ಇದ್ದೆ ಅಂತ ಹೇಳ್ತಾನೆ. ಮೂರು ದಿನಗಳ ನಂತರ ಮನೆಗೆ ಬಂದಿದ್ಲು ಆಶ್ರಿತಾ. ಸೀತಮ್ಮ ಮತ್ತು ಕನಕ ಇಬ್ಬರು ಅವಳ ಮತ್ತು ಮಗುವಿನ ಆರೈಕೆಗೆ ನಿಂತಿದ್ರು. ಮಗುವಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದನ್ನು ನೋಡೋದೇ ಅಮೈಗೆ ಖುಷಿ. ಆದರೆ ನೀರು ಹಾಕುವಾಗ ಮಗು ಅಳೋದನ್ನು ನೋಡಿ, ಅಯ್ಯೋ ನನ್ನ ಮಗಳಿಗೆ ಉಸಿರು ಕಟ್ಟೋ ಹಾಗೆ ನೀರು ಹಾಕಬೇಡಿ ಎಂದು ರಗಳೆ ಮಾಡಿ ಸೀತಮ್ಮ ಅವರಿಂದ ಅರ್ಚನೆ ಮಾಡಿಸ್ಕೊಂಡು ಬರ್ತಾ ಇದ್ದ. ಮಗುವಿಗೆ ಕಾಡಿಗೆ ಇಟ್ಟು ಪೌಡರ್ ಹಾಕುವಾಗ ಅಮ್ಮ ಪ್ಲೀಸ್ ನಾನು ಮಾಡ್ತೀನಿ ಅಂತ ಅವರಿಗೆ ದುಂಬಾಲು ಬೀಳ್ತಾ ಇದ್ದ ಅಮಯ್. ಪಾಪ ಪ್ರೈವೇಸಿ ಬೇಕು ಪ್ರೈವೇಸಿ ಬೇಕು ಅಂತ ಇದ್ದ ಅಮಯ್ಗೆ ಆಶಿಯ ಹತ್ರ ಕೂಡ ಸುಳಿಯೋದಕ್ಕೆ ಬಿಟ್ಟಿರಲಿಲ್ಲ ಸೀತಮ್ಮ. ಅಮಯ್ನ ತುಂಟ ಬುದ್ಧಿ ಬಗ್ಗೆ ತಿಳಿದಿದ್ರಿಂದ ಆಶಿಯ ರೂಮಿಗೆ ಅವನನ್ನು ಹೋಗೋಕ್ಕೂ ಕೂಡ ಬಿಡ್ತಾ ಇರಲಿಲ್ಲ. ನಾನೇನು ಮಾಡಲ್ಲ ಅಮ್ಮ, ಅವಳ ಕೈ ಕೂಡ ಮುಟ್ಟಲ್ಲ, ದೂರದಲ್ಲೇ ಕುತ್ಕೊಂಡು ಸುಮ್ಮನೆ ಅವಳ ಹತ್ರ ಮಾತಾಡಿಕೊಂಡು ಮಗುವನ್ನು ಆಟ ಆಡಿಸ್ಕೊಂಡು ಇರ್ತೀನಿ ಅಂತ ಅವನು ಎಷ್ಟೇ ಹೇಳಿದ್ರು ಸ್ನಾನ ಮಾಡಿಸಿ ಅವಳನ್ನು ಆಚೆ ಕರ್ಕೊಂಡು ಬಂದಾಗ ನೀನು ಮಾತಾಡ್ಸಿದ್ರೆ ಸಾಕು ಅಂತ ಅವನನ್ನು ದೂರವೇ ಇಡ್ತಾ ಇದ್ರು. ಅಮಯ್ನನ್ನ ನೋಡಿ ಆಶಿತಾ ನಕ್ರೆ, ನನ್ನಿಂದ ದೂರ ಇರೋದು ಅಂದರೆ ನಿಂಗೆ ಎಷ್ಟು ಖುಷಿ ಅಲ್ವೇನೆ, ನಾನೇನು ನಿನ್ನನ್ನು ತಿಂದ್ಬಿಡ್ತಾ ಇದ್ನಾ ಎಂದು ಹುಸಿ ಕೋಪ ನಟಿಸ್ತಾ ಇದ್ದ ಅಮಯ್. ಮಗುವಿನ ಆಗಮನದಿಂದ ಅಮಯ್ನ ದಿನದ ಹೆಚ್ಚಿನ ಸಮಯ ಮಗುವಿಗಾಗೆ ಮೀಸಲು ಇದ್ದಿತ್ತು. ಮಗು ಎಚ್ಚರ ಇರೋವರೆಗೂ ಅದ್ರ ಜೊತೆಯೇ ಇರ್ತಾ ಇದ್ದ ಅಮಯ್ ಮಗು ಮಲಗಿದ ಮೇಲೆ ಅದ್ರ ಮುಂದೆಯೇ ಕುಳಿತು ಬಿಡ್ತಾ ಇದ್ದ. ಮಗು ನಿದ್ರೆಯಲ್ಲಿ ನಕ್ಕಾಗ ಅಯ್ಯೋ ನನ್ನ ಮಗಳು ಎಷ್ಟು ಚಂದ ನಗ್ತಾಳೆ ಅಂತ ತಾನು ಕೂಡ ಖುಷಿ ಪಡ್ತಾ ಇದ್ದ. ಎಲ್ಲರ ಆರೈಕೆಯಲ್ಲಿ ಆಶಿ ಮೊದಲಿಗಿಂತ ಮೈ ಕೈ ತುಂಬಿಕೊಂಡ್ರೆ ಮಗು ದುಂಡು ದುಂಡುಗೆ ಆಗ್ತಾ ಸೊಂಪಾಗಿ ಬೆಳೀತಾ ಇತ್ತು. ಆರು ತಿಂಗಳ ಬಾಣಂತನದ ನಂತರ ಅಮಯ್ಗೆ ಆಶಿಯ ರೂಮ್ಗೆ ಪ್ರವೇಶ ಸಿಕ್ಕಿತ್ತು. ಅದು ಕೂಡ ಎಚ್ಚರಿಕೆಯ ಜೊತೆಗೆ. ಅಬ್ಬಾ, ಎಷ್ಟು ದಿನ ಆಯ್ತೆ ಆಶಿ, ನಾವಿಬ್ರು ಹೀಗೆ ಒಟ್ಟಿಗೆ ಇದ್ದು, ಹಳೆಯ ಬಾಕಿಯೆಲ್ಲ ಈಗ ವಸೂಲಿ ಮಾಡ್ತೀನಿ ಅಂತ ಅವಳ ಹತ್ರ ಹೋದ ಅಮಯ್, ಮೊದಲಿಗಿಂತ ತುಂಬ ಚೆನ್ನಾಗಿ ಕಾಣಿಸ್ತಿದೀಯ ಆಶಿ, ಎಲ್ಲ ನನ್ನ ಮಗಳು ಪ್ರಭಾವ ಅಂತ ಅವಳ ಕೆನ್ನೆಯ ಬಳಿ ತುಟಿ ತಂದಿದ್ದೆ ತಡ. ಅಮ್ಮ ಇಲ್ಲಿ ನೋಡಿ ನಿಮ್ಮ ಮಗನ್ನ ಏನೋ ಮಾಡೋಕ್ ಬಂದಿದ್ದಾರೆ ಅಂತ ಜೋರಾಗಿ ಕೂಗಿದ್ಲು ಆಶ್ರಿತಾ. ತಕ್ಷಣವೇ ಅವಳಿಂದ ದೂರ ಸರಿದ ಅಮಯ್ ಪೆಚ್ಚಾಗಿ ಬಾಗ್ಲು ಕಡೆ ನೋಡ್ತಾ ನಿಂತಾಗ ಜೋರಾಗಿ ನಗುವ ಆಶ್ರಿತಾ, ಮನೇಲಿ ಯಾರೂ ಇಲ್ಲ ಅಮ್ಮು, ಪಾಪುಗೆ ನಾಮಕರಣ ಮಾಡೋಕೆ ದಿನ ಕೇಳ್ಕೊಂಡು ಬರೋಕೆ ಹೋಗಿದ್ದಾರೆ ಅಂತ ಹೇಳ್ತಾಳೆ. ಹೌದಾ, ಇರು ಬಂದೆ ಒಂದು ನಿಮಿಷ ಅಂದವನು ಕೆಳಗಡೆ ಹೋಗಿ ಮನೇಲಿ ಯಾರೂ ಇಲ್ಲ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಂಡು ಬಂದು ಆಶಿಯನ್ನ ಕಾಡ್ಸೋಕೆ ನಿಂತಿದ್ದ. ಆರು ತಿಂಗಳ ಬಾಕಿಯನ್ನ ಮುತ್ತುಗಳ ಮೂಲಕ ವಸೂಲಿ ಮಾಡಿ ಒಂದಷ್ಟು ಹೊತ್ತು ಆಶಿಯನ್ನ ಮುದ್ದು ಮಾಡಿ ನಂತರ ತನ್ನ ಮಗಳನ್ನ ಆಟ ಆಡ್ಸೋಕೆ ನಿಂತಿದ್ದ ಅಮಯ್. ಅಂತೂ ಪುರೋಹಿತರು ಹೇಳಿದ ದಿನ ಮಗುವಿನ ನಾಮಕರಣವನ್ನ ಬಹಳ ವಿಜೃಂಭಣೆಯಿಂದ ಮಾಡಿದ ಅಮ್ಮು ತನ್ನ ಪ್ರೀತಿಯ ಮಗಳಿಗೆ ಅಮೂಲ್ಯ ಎಂದೇ ಹೆಸರಿಟ್ಟಿದ್ದ. ಆದರೂ ಮನೆಯಲ್ಲಿ ಅವಳನ್ನು ಕೂಡ ಅಮ್ಮು ಅಂತಾನೆ ಕರೀತಾ ಇದ್ರು. ಅಮ್ಮು ತನ್ನ ಮಗಳನ್ನ ಎಷ್ಟು ಹಚ್ಕೊಂಡಿದ್ನೋ ಮಗಳು ಕೂಡ ತನ್ನ ಅಪ್ಪನನ್ನ ಹೆಚ್ಚೆ ಇಷ್ಟಪಡ್ತಾ ಇದ್ಲು. ಅಂಬೆಗಾಲು ಇಡೋಕೆ ಪ್ರಾರಂಭವಾದಾಗ ಅಮಯ್ನ ಆಫೀಸ್ ಬಳಿ ಹೋಗಿ ಪಾ ಪಾ ಅಂತ ಅವನನ್ನ ಕರೀತಾ ಇದ್ಲು. ಅಮಯ್ ಮನೆಯಿಂದ ಹೊರಗಡೆ ಕಾಲಿಟ್ರೆ ಸಾಕು, ಅದಾಗ್ಲೇ ಮೂತಿ ಉದ್ದ ಮಾಡಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಬಿಡ್ತಾ ಇತ್ತು ಪುಟಾಣಿ. ಮನೆಯಲ್ಲಿ ಯಾರೇ ಹೊರಗಡೆ ಹೊರಟ್ರು ಎಲ್ರಿಗೂ ಟಾಟಾ ಅಂತ ಕೈ ಬೀಸೋ ಮಗು ಅಮಯ್ ಹೊರಟಾಗ ಮಾತ್ರ ಅವನ ಕಾಲನ್ನ ಅಪ್ಪಿ ಅಳೋಕೆ ಶುರು ಮಾಡ್ತಾ ಇತ್ತು. ಅವಳ ಆಟ ಪಾಠ ಊಟ ಎಲ್ಲವೂ ಅಪ್ಪನ ಜೊತೆಯೇ ಇರ್ತಾ ಇತ್ತು. ಒಟ್ನಲ್ಲಿ ಅಪ್ಪ ಮಗಳು ಒಬ್ರಿಗೊಬ್ರು ತುಂಬಾನೇ ಹಚ್ಕೊಂಡಿದ್ರು. ಮಗುವಿನ ಬೆಳವಣಿಗೆಯ ಜೊತೆ ಜೊತೆಗೆ ದಿನಗಳು ಕೂಡ ಸಾಗ್ತಾ ಇತ್ತು. ಈಗ ಸ್ಟೋರಿ ತುಂಬಾ ಮುಂದಕ್ಕೆ ಹೋಗಿದೆ. ಮೂರು ವರ್ಷಗಳ ನಂತರ ಆಶಿ, ಅಮ್ಮು ಅಮ್ಮು ಎದೇಳಿ ಮೇಲೆ, ಎಷ್ಟು ಸಲ ಕರಿಬೇಕು ನಿಮ್ಮನ್ನು? ಆಗಲೇ ಏಳು ಗಂಟೆ ಆಯಿತು. ಇವತ್ತು ಅಮ್ಮುನ ಸ್ಕೂಲಿಗೆ ಕರ್ಕೊಂಡು ಹೋಗಬೇಕು. ಅವಳ ಅಡ್ಮಿಷನ್ ಆಗಿ ಒಂದು ತಿಂಗಳಾಯಿತು. ಅವಳ ಸ್ಕೂಲ್ ಪ್ರಾರಂಭವಾಗಿ ಒಂದು ವಾರ ಆಯಿತು. ಅವತ್ತಿನಿಂದ ನೀವು ದಿನ ತಳ್ತಾನೆ ಬಂದಿದ್ದೀರಿ. ತಲೆನೋವು, ಸೊಂಟ ನೋವು, ಹೊಟ್ಟೆ ನೋವು ಅಂತ ಬೇಕು ಬೇಕು ಅಂತಾನೆ ಲೇಟಾಗಿ ಹೇಳೋದು. ಆಮೇಲೆ ಮಗುವನ್ನು ನಾಳೆ ಶಾಲೆ ಕರ್ಕೊಂಡು ಹೋಗ್ತೀನಿ ಅನ್ನೋದು. ನನಗೂ ನೋಡಿ ನೋಡಿ ಸಾಕಾಗಿದೆ. ನಿನ್ನೆ ಅವಳ ಸ್ಕೂಲಿಂದ ಫೋನ್ ಬಂದಿತ್ತು, ಇವತ್ತು ಅವಳನ್ನು ಕರ್ಕೊಂಡು ಹೋಗಲೇಬೇಕು. ಮಗಳಿಗೆ ಬೆಸ್ಟ್ ಶಾಲೆ ಬೇಕು ಅಂತ ನನ್ನ ಹತ್ರ ಸುಳ್ಳು ಹೇಳಿ ಮನೆಗೆ ಜಾಸ್ತಿ ಹತ್ರ ಇರೋ ಸ್ಕೂಲ್ನ ಹುಡುಕಿ ಅಡ್ಮಿಷನ್ ಮಾಡಿಸಿದ ಕ್ರಿಮಿನಲ್ ನೀವು. ರಾತ್ರಿ ಮಾತ್ರ ನಾನು ಏನೇ ಹೇಳಿದ್ರು ಆಯಿತು ಆಯಿತು ಅಂತ ಒಪ್ಕೊಂಡು ಬೆಳಗ್ಗೆ ಮತ್ತೆ ಉಲ್ಟಾ ಹೊಡಿತೀರಿ. ಅಯ್ಯೋ, ನಾನೊಬ್ಳೇ ಆಗಿಂದ ಬಡ್ಕೋತಾ ಇದ್ದೀನಿ, ಇವರು ಇನ್ನೂ ಎದ್ದಿಲ್ಲ ಅಂತ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಾ ಅರಚ್ತಾ ಇದ್ದ ಆಶಿಯ ಕಿವಿಗೆ ಗೆಜ್ಜೆಯ ಧ್ವನಿ ಕೇಳಿದಾಗ ಸೊಂಟದ ಮೇಲೆ ಕೈ ಇಟ್ಟು ತಿರುಗಿ ನೋಡ್ತಾಳೆ. ಅಲ್ಲಿ ಅವಳ ಹಾಗೆಯೇ ಸೊಂಟದ ಮೇಲೆ ಕೈ ಇಟ್ಟು ಕಪ್ಪು ಬಣ್ಣದ ಪುಟ್ಟ ಜೀನ್ಸ್ ಚಡ್ಡಿಗೆ ಹಳದಿ ಬಣ್ಣದ ಪುಟ್ಟ ಟಾಪ್ ಹಾಕಿ ಅಮೈನನ್ನೇ ಹೋಲೋ ಗುಂಡು ಗುಂಡಗಿರುವ ತನ್ನ ಮಗಳು ನಿಂತಿರೋದನ್ನ ನೋಡಿ, ಹೋಯ್ ಚಿಕ್ಕಮ್ಮು ಎದ್ಯಾಕಂದ, ಎಲ್ಲಿ ದೊಡ್ಡಮ್ಮು, ಬ್ರಷ್ ಮಾಡಿಸಿದ್ರ ನಿಮ್ಮಪ್ಪ, ಬಾ ಹಾರ್ಲಿಕ್ಸ್ ಕೊಡ್ತೀನಿ ಬಂಗಾರಿ ಅಂತ ಮಗುವಿನ ಬಳಿಗೆ ಹೋದರೆ, ಡ್ಯಾಡಿ ಇನ್ನೂ ಎದ್ದಿಲ್ಲ ಅಮ್ಮ ಎಂದು ಅವಳ ಕೊರಳಿಗೆ ಜೋತು ಬಿದ್ದ ಮಗುವಿಗೆ ಮುತ್ತು ಕೊಟ್ಟ ಆಶ್ರಿತ, ಏನೋ ನಿಮ್ಮಪ್ಪ ಇನ್ನೂ ಎದ್ದಿಲ್ವಾ, ಅಂದರೆ ನೀನೇ ಮೆಟ್ಲು ಇಳಿದು ಬಂದ್ಯಾ? ಅಯ್ಯೋ ದೇವ್ರೇ, ನೀನೇನಾದರೂ ಬಿದ್ದು ಹೆಚ್ಚು ಕಡಿಮೆ ಆಗಿದ್ರೆ ನಾನು ಏನು ಮಾಡಬೇಕಿತ್ತು? ನಿಮ್ಮಪ್ಪಂಗೆ ಇನ್ನೂ ಪ್ರೈವಸಿ ಹುಚ್ಚು ಹೋಗಿಲ್ಲ. ಎಷ್ಟು ಸಲ ಹೇಳಿದ್ದೀನಿ ಮಗು ಓಡಾಡೋವಾಗ ಬಿದ್ದರೆ ಕಷ್ಟ, ಕೆಳಗಡೆ ರೂಮಲ್ಲಿ ಇರೋಣ ಅಂತ. ನನ್ನ ಮಾತನ್ನೇ ಕೇಳಲ್ಲ. ಮದುವೆ ಆಯಿತು, ಮಗು ಆಯಿತು, ಇಷ್ಟು ವರ್ಷ ಆದರೂ ಪ್ರೈವಸಿ ಬೇಕಂತೆ. ಮನೇಲಿ ಇರೋದೇ ನಾವು ಮೂರು ಜನ. ಅಮ್ಮ ಅಂತೂ ದೇವಸ್ಥಾನ, ಭಜನೆ, ತೀರ್ಥಯಾತ್ರೆ, ತವ್ರ ಮನೆ ಅಂತ ಮನೇಲೇ ಇರಲ್ಲ. ಇನ್ನು ಸುರೇಶಣ್ಣ ಮದುವೆ ಆದಮೇಲೆ ಬೆಳಗ್ಗೆ ಬೇಗ ಬಂದು ಸಂಜೆ ಬೇಗ ಹೋಗ್ತಾರೆ. ಆದರೂ ಇವರಿಗೆ ಪ್ರೈವಸಿ ಬೇಕಂತೆ. ಇಷ್ಟು ದೊಡ್ಡ ಮನೇಲಿ ಪ್ರೈವಸಿಗೆ ಏನು ಕೊರತೆ ಇವರಿಗೆ ಅಂತ ಚಟ್ನಿಗೆ ಒಗ್ಗರಣೆ ಹಾಕಿ ಮಗ್ಳ ಕಡೆ ನೋಡಿದ್ರೆ ಪಾಪ ಅದು ಪಿಳಿ ಪಿಳಿ ಕಣ್ಬಿಟ್ಟು ತನ್ನ ಅಮ್ಮನನ್ನೇ ನೋಡ್ತಿರುತ್ತೆ. ಇದೊಂದು ಕೂದಲು ನೋಡು, ಮಗುವಿನ ಮುಖದ ತುಂಬ ಬೀಳುತ್ತೆ. ಕಟ್ ಮಾಡಿಸೋಣ ಅಂದರೆ ಬೇಡವಂತೆ, ಜುಟ್ಟು ಕಟ್ಟಬೇಕು, ಜಡೆ ಹಾಕಬೇಕು, ಹೊಸ ಹೇರ್ ಸ್ಟೈಲ್ ಮಾಡಬೇಕು ಅಂತ ಆ ಹಾಳಾದ ಯೂಟ್ಯೂಬ್ ನೋಡಿ ನನ್ನ ಮಗಳು ತಲೆ ಮೇಲೆ ಪ್ರಯೋಗ ಮಾಡ್ತಾರೆ. ಪುಣ್ಯ ಗಂಡು ಮಗು ಆಗಿಲ್ಲ, ಆಗಿದ್ರೆ ವಾರಕ್ಕೊಮ್ಮೆ ಹೊಸ ಹೇರ್ ಸ್ಟೈಲ್ ಮಾಡಿಸ್ತಾ ಇದ್ರು. ಆಮೇಲೆ ಮಗುವಿಗೆ ಬೇಸರ ಆಗಿ ಪೂರ್ತಿ ಕೂದಲನ್ನೇ ತೆಗೆಸ್ಬಿಡ್ತಾ ಇತ್ತು. ಆದರೆ ಇವಳು ಅವ್ರ ಅಪ್ಪನ ಮಗಳು, ಅವರು ಏನೇ ಮಾಡಿದ್ರು ಹ್ಞೂ ಹ್ಞೂ ಅಂತಾಳೆ ಹೊರತು ಇದೆಲ್ಲ ಬೇಡ ಡ್ಯಾಡಿ ಅಂತ ಒಂದು ಮಾತು ಹೇಳಲ್ಲ. ಅವ್ರೇನು ಕಡಿಮೆನಾ? ಮಗಳು ಹುಟ್ಟೋವರೆಗೆ ಆಶಿ ಆಶಿ ಅಂತ ನನ್ನ ಹಿಂದೆ ತಿರುಗ್ತಾ ಇದ್ರು. ಈಗ ನಾನು ಲೆಕ್ಕಕ್ಕೆ ಇಲ್ಲ.
ಮೊದಲು ಎಲ್ಲೇ ಹೋದರೂ ನನಗಾಗಿ ಏನಾದರೂ ತರ್ತಾಯಿದ್ರು, ಆದರೆ ಈಗ ಅವ್ರ ಮಗಳಿಗೆ ಬಟ್ಟೆ, ಅದಕ್ಕೆ ಮ್ಯಾಚ್ ಆಗೋ ಚಪ್ಪಲಿ, ಕ್ಲಿಪ್ಪು, ಬಳೆಗಳು, ಹೇರ್ ಬ್ಯಾಂಡು, ಜೊತೆಗೆ ಕಾಲ್ಗೆಜ್ಜೆ, ಒಟ್ನಲ್ಲಿ ನನ್ನ ಮೇಲೆ ಪ್ರೀತಿಯೇ ಇಲ್ಲ ಅವರಿಗೆ ಅಂತ. ಚಿಕ್ಕಮ್ಮು ಹೋಗಿ ಅಲ್ಲಿ ಟೇಬಲ್ ಮೇಲೆ ಇರೋ ಕ್ಲಿಪ್ ತಗೊಂಡು ಬಾ, ಕೂದಲು ಕಣ್ಣಿಗೆ ಬೀಳ್ತಾ ಇದೆ, ಸರಿ ಮಾಡ್ತೀನಿ ಅಂದಾಗ ಮಗು ಹೋಗುತ್ತೆ. ವಾಪಸ್ ಬರುವಾಗ ತಾನೇ ಕ್ಲಿಪ್ ಹಾಕಿರೋದು ನೋಡಿದ ಆಶ್ರಿತ ಮಗುವಿಗೆ ದೃಷ್ಟಿ ತೆಗೆದು, ನನ್ನ ರಾಜ್ಕುಮಾರಿ ಎಷ್ಟು ದೊಡ್ಡವಳಾಗ್ಬಿಟ್ಲು, ಅವಳು ಕೂದಲನ್ನ ಅವಳೇ ಕಟ್ಕೊಂಡಿದ್ದಾಳೆ, ಆದರೂ ನಿಮ್ಮಪ್ಪ ಮಾತ್ರ ನಿನ್ನನ್ನು ಸ್ಕೂಲಿಗೆ ಕಳ್ಸೋಕೆ ಒಪ್ತಾ ಇಲ್ಲ, ಅವಳು ಇನ್ನೂ ಚಿಕ್ಕವಳು ಅಂತಾರೆ. ಇವತ್ತೇನಾದರೂ ಮತ್ತೆ ಏನಾದರೂ ನಾಟಕ ಆಡಿ ಬಾ ಚಿಕ್ಕಮ್ಮು ನಿನಗೆ ಸ್ನಾನ ಮಾಡಿಸಿ ರೆಡಿ ಮಾಡ್ತೀನಿ ಅಂತ ಮಗಳು ಕೈ ಹಿಡಿದು ಹೊರಗಡೆ ಬಂದ ತಕ್ಷಣ ಅವಳ ನಡುವಿನ ಸುತ್ತ ಕೈ ಹಾಕಿ ಪಕ್ಕದಲ್ಲೇ ಇದ್ದ ಸೀತಮ್ಮ ಅವರ ರೂಮಿಗೆ ಕರ್ಕೊಂಡು ಬಂದಿದ್ದ ಅಮಯ್. ಹೇಯ್ ದೊಡ್ಡಮ್ಮು, ಏನು ಮಾಡ್ತಾ ಇದ್ದೀರಾ ಬಿಡಿ, ಬರೀ ಚೇಷ್ಟೆ ಬುದ್ಧಿ ನಿಮ್ಮದು, ಅಲ್ಲಿ ಚಿಕ್ಕಮ್ಮು ಇದ್ದಾಳೆ ಬಿಡಿ ಅಂತ ಕೊಸರುತ್ತಾಳೆ ಆಶ್ರಿತ. ಚಿಕ್ಕಮ್ಮಗೆ ಮೊದಲೇ ಹೇಳಿದ್ದೆ ನಿಮ್ಮ ಅಮ್ಮಂಗೆ ಇವತ್ತು ಪನಿಷ್ಮೆಂಟ್ ಕೊಡ್ತೀನಿ ಅಂತ, ಅದಕ್ಕೆ ಅವಳು ಇಲ್ಲಿಗೆ ಬರಲ್ಲ, ಆಟ ಆಡ್ತಾ ಇರ್ತಾಳೆ, ಸ್ವಲ್ಪ ಹೊತ್ತು ನಾನು ನಿನ್ನ ಜೊತೆಗೆ ಆಟ ಆಡ್ತೀನಿ ಅಂದವನು ಅವಳ ನಡುವಿನ ಮೇಲಿನ ಹಿಡಿತ ಬಿಗಿ ಮಾಡಿ, ನೀನು ಆಗಲೇ ಏನಂದೆ, ನನಗೆ ಡಿವೋರ್ಸ್ ಕೊಡ್ತೀಯಾ, ಎಲ್ಲಿ ಕೊಡು ನೋಡೋಣ ಅಂತ ಅವಳ ಕೊರಳಿಗೆ ಮುತ್ತು ಕೊಟ್ಟು, ನಿಜ ಹೇಳು, ನನಗೆ ನಿನ್ನ ಮೇಲೆ ಪ್ರೀತಿ ಕಡಿಮೆ ಆಗಿದ್ಯಾ, ಯಾವತ್ತಾದರೂ ನಿನ್ನಿಂದ ದೂರ ಆಗಿದ್ದೀನಾ, ನೀನೇ ತಾನೇ ನನ್ನಿಂದ ದೂರ ಓಡ್ತಾ ಇರ್ತೀಯ, ಇಡೀ ದಿನ ನಿನ್ನ ಜೊತೆ ಇರು ಅಂದರೂ ನಾನು ರೆಡಿ ಗೊತ್ತಾ ಎಂದು ಆಶಿಯ ಮುಖದ ತುಂಬ ಮುದ್ದು ಮಾಡಿದ್ರೆ, ಇಲ್ಲ ಇಲ್ಲ ಡಿವೋರ್ಸ್ ಕೊಡಲ್ಲ ಬಿಡಿ ನೀವು ಅಂತ ಹೋಗೋ ಆಶ್ರಿತಳ ಕೈ ಹಿಡಿದ ಅಮಯ್, ನಾನು ನನ್ನ ಮಗಳ ಜೊತೆಗೆ ಆಗಲೇ ಬಂದೆ, ಆದರೆ ನೀನು ಸರಿಯಾಗಿ ನೋಡದೆ ನನಗೆ ಬೈತಾ ಇದ್ದೆ, ಅದಕ್ಕೆ ಈಗ ಸಾರಿ ಕೇಳಿ ಹೋಗು ಅಂತ ಹೇಳ್ತಾನೆ. ಅದಾಗಲೇ ಅವನ ಆಟಕ್ಕೆ ನಸು ನಾಚ್ತಾ ಇದ್ದ ಆಶ್ರಿತ ಕಂಪಿಸೋ ದನಿಯಲ್ಲಿ, ಸಾರಿ ಅಮ್ಮು, ನಿಮ್ಮನ್ನು ನೋಡಲಿಲ್ಲ ಅಂದಾಗ, ಹೆಲೋ ಮಿಸ್ಸಸ್ ಆಶ್ರಿತ ಅಮ್ಮಾಯಿ ಅವರೇ, ಈ ರೀತಿ ಸಾರಿ ಯಾವ ನನ್ನ ಮಗನಿಗೆ ಬೇಕು, ಈ ರೀತಿ ಸಾರಿ ಕೇಳು ಅಂತ ಅವಳ ತುಟಿಯನ್ನು ಸವರ್ತಾನೆ. ಥೋ, ಒಂಚೂರು ಚೇಂಜ್ ಆಗಿಲ್ಲ ಅಮ್ಮು, ನೀವು ಒಂದು ಮಗು ಆಗಿದೆ, ಇನ್ನೂ ಹೀಗೆ ಆಡ್ತಾ ಇದ್ದೀರಾ, ಇನ್ನೊಂದು ಸ್ವಲ್ಪ ಹೊತ್ತು ನಾವು ಇಲ್ಲೇ ಇದ್ದರೆ ನಿಮ್ಮ ಜೆರಾಕ್ಸ್ ಕಾಪಿ ಚಿಕ್ಕಮ್ಮು ಇಲ್ಲಿಗೆ ಬರ್ತಾಳೆ ಅಂತ ಇದ್ದ ಹುಡುಗಿಯ ಬಾಯಿ ಮುಚ್ಚಿಸಿದ ಅಮಯ್ ತನ್ನ ಬಾಯಿಂದ ಮೊದಲು ಅವನನ್ನು ದೂರ ತಳ್ಳಿದ ಹುಡುಗಿ ನಿಧಾನಕ್ಕೆ ಅವನಿಗೆ ಸಹಕರಿಸ್ತಾಳೆ. ಆದರೆ ಡ್ಯಾಡಿ ಡ್ಯಾಡಿ ಅನ್ನೋ ಚಿಕ್ಕ ಅಮ್ಮುವಿನ ಧ್ವನಿಗೆ ವಾಸ್ತವಕ್ಕೆ ಬಂದ ದಂಪತಿಗಳು ಅವಳನ್ನು ಶಾಲೆಗೆ ಬಿಡೋಕೆ ರೆಡಿ ಮಾಡೋಕೆ ಹೋಗ್ತಾರೆ. ಆಶ್ರಿತ ಮಗುವಿನ bag, book, tiffin box, shoe ready ಮಾಡಿದ್ರೆ ಅಮಯ್ ಮಗುವಿಗೆ ಸ್ನಾನ ಮಾಡಿಸಿ ಪೌಡರ್ ಹಾಕಿ ಯೂನಿಫಾರ್ಮ್ ಹಾಕಿ ತಿಂಡಿ ತಿನ್ನಿಸಿ ತಲೆ ಬಾಚಿ ಕರ್ಕೊಂಡು ಬಂದಿದ್ದ.
ಆಗ ಅಮಯ್, ಆಶಿ ಇವತ್ತಿಂದ ಶಾಲೆಗೆ ಹೋಗಲೇಬೇಕಾ? ಪಾಪ ಕಣೆ, ಅವಳಿನ್ನು ಚಿಕ್ಕ ಮಗು, ಇನ್ನೂ ಒಂದೆರಡು ವರ್ಷ ಮನೇಲೇ ಇರಲಿ, ಮೂರುವರೆ ವರ್ಷ ಅಷ್ಟೇ ಕಣೆ ಅವಳಿಗೆ ಎಂದು ಬೇಸರದಲ್ಲಿ ಹೇಳ್ತಾನೆ. ಆಗ ಆಶ್ರಿತ, ಅಡ್ಮಿಷನ್ ಮಾಡಿಸಿ ಬಂದಾಗಿಂದ ಇದೇ ಆಯಿತು, ಇವಳಿಗಿಂತ ಇನ್ನು ಪುಟ್ಟ ಮಕ್ಕಳು ಶಾಲೆಗೆ ಹೋಗ್ತಾರೆ ಗೊತ್ತಾ? ಪ್ರಪಂಚದಲ್ಲಿ ಯಾವ ಅಪ್ಪ ಕೂಡ ನಿಮ್ಮ ಹಾಗೆ ಆಡಲ್ಲ ಅಮ್ಮು. ಮಗುನ ಮನೇಲಿ ಇಟ್ಕೊಂಡ್ರೆ ಅವಳು ಓದಿ ನಿಮ್ಮ ಹಾಗೆ ವಿದ್ಯಾವಂತೆ ಆಗೋದು ಬೇಡವಾ? ಸುಮ್ಮನೆ ನಡೀರಿ ಎಂದು ಇಬ್ಬರನ್ನ ಹೊರಡಿಸ್ಕೊಂಡು ಬಂದಿದ್ಲು ಆಶ್ರಿತ. ಮಗಳನ್ನ ಕಾರಿಂದ ಇಳಿಸಿ, ಕಂದ ಯಾರ ಜೊತೆಯೂ ಜಗಳ ಆಡಬಾರ್ದು, ಎಲ್ಲರನ್ನ ಫ್ರೆಂಡ್ಸ್ ಮಾಡ್ಕೋಬೇಕು, ಟೀಚರ್ ಹೇಳಿದ ಹಾಗೆ ಕೇಳಬೇಕು ಅಂತೆಲ್ಲ ಹೇಳೋವಾಗ ಚಿಕ್ಕ ಅಮ್ಮು ಕಣ್ಣಲ್ಲಿ ನೀರು ತುಂಬಿಕೊಂಡು ಮೂತಿ ಉದ್ದ ಮಾಡಿ ಅಳುವನ್ನ ಕಂಟ್ರೋಲ್ ಮಾಡ್ಕೊಳ್ತಾ ದೊಡ್ಡ ಅಮ್ಮುವಿನ ಕಡೆ ನೋಡಿದ್ರೆ ದೊಡ್ಡಮ್ಮು ಕೂಡ ಹಾಗೆ ಅಳು ಮುಖ ಮಾಡಿಕೊಂಡು, ಲೇ ಆಶಿ ಪ್ಲೀಸ್ ಕಣೆ, ಇವತ್ತು ಒಂದಿನ ನನ್ನ ಮಗಳು ನನ್ನ ಜೊತೆಗೆ ಇರಲಿ ಕಣೆ, ಪ್ಲೀಸ್ ಕಣೆ ಅಂತ ಹೇಳ್ತಾನೆ. ಆಗ ದೊಡ್ಡ ಕಣ್ಣು ಬಿಟ್ಟು ಅವನಿಗೆ ಹೆದರಿಸಿದ ಆಶ್ರಿತ, ಮಗಳೇ ಶಾಲೆಗೆ ಹೋಗಿ ಬಾ ಆಯ್ತಾ, ನಾವು ಮೂರು ಗಂಟೆಗೆ ಬಂದು ನಿನ್ನನ್ನು ಕರ್ಕೊಂಡು ಹೋಗೋಕೆ ಬರ್ತೀವಿ ಅಂತ ಮಗಳನ್ನ ಕಳಿಸಿ ನಡೀರಿ ಮನೆಗೆ ಹೋಗೋಣ ಅಂದಾಗ ವಿಧಿ ಇಲ್ಲದೆ ಕಾರು ತಿರುಗಿಸ್ತಾನೆ ಅಮಯ್. ಅವನ ಸಪ್ಪೆ ಮುಖ ನೋಡಿದ ಆಶ್ರಿತ, ಇದೇನಮ್ಮು ನೀವು ಇಷ್ಟು ಎಮೋಷನಲ್ ಆದರೆ ಹೇಗೆ ಹೇಳಿ, ಮಗಳನ್ನ ಶಾಲೆಗೆ ಕಳಿಸಿಕೊಡೋಕೆ ಹೀಗೆ ಆಡ್ತಾ ಇದ್ದೀರಾ, ಮುಂದೆ ಅವಳಿಗೆ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸೋ ಸಂದರ್ಭ ಬಂದಾಗ ಏನು ಮಾಡ್ತೀರಾ ಅಂತ ಕೇಳ್ತಾಳೆ. ಆಗ ಕಣ್ಣು ಒರೆಸ್ಕೊಳ್ಳೋ ಅಮಯ್, ಸುಮ್ಮನಿರೇ ನೀನು, ಏನೇನೋ ಹೇಳಿ ನನಗೆ ಭಯ ಪಡಿಸ್ಬೇಡ, ನನ್ನ ಮಗಳು ಎಲ್ಲಿಗೂ ಹೋಗಲ್ಲ, ನನ್ನ ಜೊತೆಗೆ ಇರ್ತಾಳೆ ಅಂತ ಮನೆ ಕಡೆಗೆ ಬರ್ತಾನೆ. ತಿಂಡಿ ಕಾಫಿ ಏನು ಕೊಟ್ಟರು ನನಗೆ ಬೇಡ ಅಂತ ಹೇಳ್ದವನು, ಆಶಿ ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಉಂಟು ಬಂದೇ ಇರು ಅಂದವನು ಬೇಗ ಬೇಗ ಹೊರಗಡೆಗೆ ಹೋಗಿದ್ದ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.